M P M ಆಡಳಿತಾಧಿಕಾರಿ ವಿರುದ್ಧ ನೌಕರರ ಹೋರಾಟ ಸಣ್ಣ ವಿಷಯವನ್ನ ದೊಡ್ಡದಾಗಿ ಮಾಡಿದ್ದಾರೆ. ಶಿವಮೊಗ್ಗದ DC ಕಚೇರಿ ಮುಂಭಾಗ ಪ್ರತಿಭಟನೆ. ಈ ಕುರಿತಂತೆ ಮತ್ತೊಂದು ಬಿಗ್ ಬ್ರೇಕಿಂಗ್ ಸುದ್ದಿ ಇದೀಗ ನಿಮ್ಮ ಮುಂದೆ. ಶಿವಮೊಗ್ಗ M P M ಆಡಳಿತಾಧಿಕಾರಿ ವಿರುದ್ಧ ಭದ್ರಾವತಿ M P M ಅರಣ್ಯ ನೌಕರರು ಪ್ರತಿಭಟನೆ ನಡೆಸಿದ್ದಾರೆ. M P M ನೌಕರರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ. ಈ ಬಗ್ಗೆ ಅಧಿಕಾರಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಬಗೆಹರಿಸುವ ಸಮಸ್ಯೆಯನ್ನ ಕೋರ್ಟ್ ಮೆಟ್ಟಲೇರುವಂತೆ ಮಾಡಿದ್ದಾರೆ. ಸಣ್ಣ ಮಟ್ಟದ ತೊಂದರೆಯನ್ನ ದೊಡ್ಡದು ಮಾಡಿದ್ದಾರೆ ಎಂದು ಆರೋಪಿಸಿ ಇಂದು ಶಿವಮೊಗ್ಗ DC ಕಚೇರಿ ಮುಂಭಾಗ M P M ನೌಕರರು ಪ್ರತಿಭಟನೆಯನ್ನ ನಡೆಸಿದರು. ಅಧಿಕಾರಿಯನ್ನ ಕೂಡಲೇ ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ DC Gurudatt ಹೆಗಡೆಗೆ ಮನವಿ ಪತ್ರವನ್ನ ಸಲ್ಲಿಸಿದರು.
ರೈಟ್ ನೋಟಿಸ್ ಏನು ಕೊಟ್ಟಿಲ್ಲ ನಾವು. ಸರ್ಕಾರದ ಆದೇಶ ಇದ್ರು ಗಳನ್ನ ನಿಯೋಜನೆ ಆಗಿದ್ದವ್ರನ್ನ ತೆಗಿಬೇಕಂತಲೇ ಸರ್ಕಾರದ ಆದೇಶ ಇರುತ್ತೆ. ಇವ್ರಿಗೆ ಎಪ್ಪತ್ತು ವರ್ಷ ಆದ್ರೂ ಎಂ ಪಿ ಎಂ ಆಡಳಿತ ಮಂಡಳಿಗೆ ಅವ್ರನ್ನೇ ಇಟ್ಕೊಂಡಿದ್ದಾರೆ. ಅಲ್ಲಿ ಅವರು ಹತ್ತು ಹನ್ನೆರಡು ಗಂಟೆ ಬರ್ತಾರೆ. ಅಲ್ಲಿ ನಾವು ಕಾರ್ಮಿಕರು ಒಂದು ನಾಯಿ ರೀತಿಯಲ್ಲಿ ಕಾಣ್ತಾರೆ ನಮ್ಮನ್ನು. ಮತ್ತೆ ಎಂ ಪಿ ಎಂ ಸಮಸ್ಯೆಗಳು ಸಮಸ್ಯೆ ರೀತಿಯಲ್ಲೇ ಇರ್ಬೇಕು ಅವರಿಗೆ, ಪರಿಹಾರ ಆಗೋದ್ ಬೇಡ ಅವರಿಗೆ. ಕೋರ್ಟಿಗೆ ಹೋಗ್ರಿ ಅಂತಾರೆ. ಕೋರ್ಟಿಗೆ ಹೋದ್ರೆ ಕೆಲವೇ ಮಂದಿನ ಆ ಯಾವ್ದು ಅಸೋಸಿಯೇಷನ್ ತಮ್ಮ ಹತೋಟಿಗೆ ಇಟ್ಕೊಂಡು ಅವ್ರಿಗೆ ಬೇಕಾದಂಥದ್ದು ಆರ್ ಟಿ ಐ ದಾಖಲೆಗಳು ಕೊಡ್ತಾ ಇದ್ದಾರೆ, ದಾಖಲೆಗಳು ಕೊಡ್ತಾ ಇದ್ದಾರೆ ಅವರು. ನಾವು ಮಾತ್ರ ಕಾನೂನು ಪ್ರಕಾರ ದಾಖಲೆಗಳು ತಗೊಂಡಿವಿ. ನಾನು ಮೂರು ಸರಿ ಆರ್ಡರ್ ಮಾಡಿದೀವಿ, ಎರಡು ಸರಿ ಕೋರ್ಟ್ ಆರ್ಡರ್ ಮಾಡಿದ್ರೆ ರಿಜೆಕ್ಟ್ ಮಾಡಿದ್ದಾರೆ ಇವರೆಲ್ಲ ಆಫೀಸರ್ಸ್ ಸೇರಿಕೊಂಡು. ಇದು ಮೂರನೇ ಕೇಸು ನ್ಯಾಯಾಲಯದಲ್ಲಿದೆ, ಹೈಕೋರ್ಟ್ ಅಲ್ಲಿ, ಕರಗತ ನ್ಯಾಯಾಲಯದಲ್ಲಿದೆ. ಆ ತೀರ್ಪು ಬಂದ ಮೇಲೆ ಇವರು ಮಾಡೋಲ್ಲ ಅಂದ್ರೆ ನಾವು ಸತ್ ಉಗ್ರವಾದ ಹೋರಾಟ ಮಾಡ್ಬೇಕಾಗುತ್ತೆ. ಮತ್ತೆ ಉಪವಾಸ ಸತ್ಯಾಗ್ರಹವನ್ನು ಸಹಿತ ನಾವು ಕ್ರಮ ತಗೊಂಡು ಇದನ್ನು ಯಾವ ರೀತಿ ತಗೊಂಡು ಹೋಗ್ತೀವಿ ಅನ್ನೋದು ಮುಂದೆ ಇನ್ನು ತಾಳ್ಮೆ ನಮ್ಮ ಹತ್ರ ಇಲ್ಲ, ತಾಳ್ಮೆ ಮುಗಿದೋಗಿದೆ. ಇನ್ನು ಮೂವತ್ತೈದು ವರ್ಷದಿಂದ ಫಾರೆಸ್ಟ್ ಅಲ್ಲಿ ಕೆಲಸ ಮಾಡಿ ದೊಡ್ಡ ದೊಡ್ಡ ಅರಣ್ಯವನ್ನು ಉಳಿಸಿ ಫ್ಯಾಟ್ ಟೌನಿನ ಹತ್ರ ಇರುವಂತ ಭೂಮಿಯನ್ನು ನಾವು ಲ್ಯಾಂಡ್ ಅನ್ನು ಉಳಿಸಿದೀವಿ ನಾವು.
ಹಾ ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಉಳಿಸಿದ್ವಿ ನಾವು. ಈಗ ಒಂದು ಹೆಕ್ಟೇರಿಗೆ ನೂರ ಐವತ್ತರಿಂದ ಇನ್ನೂರು ಇನ್ನೂರ ಐವತ್ತು ಟನ್ ಬರ್ತಾ ಇದೆ. ಈಗ ಒಂಬೈನೂರು ಒಂಬೈನೂರು ರೂಪಾಯಿ ಟನ್ ಇದೆ ಒಂದು ಆಕೇಶ ಇದಕ್ಕೆ. ಆ ಇವ್ರನ್ನ ಇವ್ರು ಕೊಳ್ಳೆ ಹೊಡೆಯೋಕ್ಕಾಗಿ ಇವ್ರು ಒಂದಿಷ್ಟು ಮ್ಯಾನೇಜ್ಮೆಂಟ್ ಅವ್ರನ್ನ ಸರ್ಕಾರ ಇಟ್ಕೊಂಡಿದ್ದಾರೆ. ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಇಂಥ ಭ್ರಷ್ಟ ಶ್ರೀನಿವಾಸನ್ನು ಏಕು ಇಲ್ರತಿ ಎಪ್ಪತ್ತು ವರ್ಷ ಆದವನ್ನ ಮೈ ನಡುಗುತ್ತೆ, ಜ್ಞಾನಶಕ್ತಿ ಇಲ್ಲ, ಕಿವಿ ಕೇಳೋದಿಲ್ಲ ಅಂತವ್ನು ಮೊದಲು ತೆಗಿಬೇಕು. ಆಡಳಿತ ಅವ ಡಿಪ್ಲೊಮ್ ರೀ, ಡಿಪ್ಲೊಮ್ ಒಂದು ಆಡಳಿತ ಮಂಡಳಿ ಹೆಂಗ್ ನಡ್ಸಕ್ಕಾಗುತ್ತೆ? ಆಡಳಿತ ಮಂಡಳಿ ಹೆಂಗ್ ನಡ್ಸಕ್ಕಾಗುತ್ತೆ? ಡಿಪ್ಲೊಮ್ ಅವನು ಎಜುಕೇಶನ್ ಹಾ ಕೆ ಎಸ್ ಅಧಿಕಾರಿ ಬೇಕಲ್ಲಿ. ಏನು ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ. ಎಂ ಪಿ ಎಂ ಪಾಕಿಸ್ತಾನದಲ್ಲಿ ಇದೆಯೋ ಅಥವಾ ಇಂಡಿಯಾದಲ್ಲಿ ಇದೆಯೋ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವುದು ಕಾನೂನನ್ನು ಮಾಡ್ತಾ ಇಲ್ಲ. ಸರ್ಕಾರದಲ್ಲಿ ಎರಡು ಸಾರಿ ತುಟ್ಟಿ ಭತ್ಯೆ ಮಾಡಿದ್ರೆ ಏನೇನು ಇವರು ತುಟ್ಟಿ ಭತ್ಯೆಯನ್ನು ಮುಂದೆ ನಮ್ಮ ಜಾರಿ ಮಾಡೋದಿಲ್ಲ. ಬರೀ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಇದೆ. ಇವರು ಇವ್ರಿಗೆ ಇವ್ರದ್ದು ಬದ್ಧತೆ ಏನಿದೆ?